ಸಿಟಿ ಕೆಲಸ ಮಾಡಿರ್ತಾರ ಒಂದ್ ಎಕರೆ ಕಬ್ಬು ಬೆಳಿಬೇಕಾದ್ರ ರೈತರು ಹಣ ಇರಿಲ್ಲಾದ್ರು ಸಾಲ ಮಾಡ್ತಾರ ಸಾಲ ಮಾಡಿ ಕಬ್ಬು ಬೆಳಿಲ್ಲ ಖರ್ಚು ತಕೊಂಡ್ ಎಲ್ಲಾ ತಕೊಂಡ್ ಅವ್ರಿಗೆ ಬಾಳ್ ಏನು ಅವ್ರ ಮನಿ ಸಂತಿ ಮಾಡ್ಬೇಕಾದ್ರತಿ ಒದ್ದೆ ಆಗ್ತಿರ್ತಾರ ನಾವ್ ರೈತ್ರಿಗೇನ್ ಬಾಳ್ ನಾವ್ ರೈತರ ಏನ್ ಬಾಕಿ ಕೇಳಕತಿಲ್ಲ ಅವ್ರನ್ನ ಬರೀ ಒಂದ್ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರ್ ಕೊಡ ತಕ್ಷಣ ಕೇಳಾಕತಿವ್ರು ಒಂದ್ ಕೆಜಿ ಸಕ್ರಿಗೆ ನಲ್ವತ್ತೆರಡು ರೂಪಾಯಿ ತಗೋತಾರ ಒಂದ್ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದನೂ ರೂಪಾಯಿ ಕೂಡ ಹತ್ತಾರ ರೈತರು ಸಮಾಧಾನದಿಂದ ಇರ್ತಾರ ಆದ್ರ ರೈತರ ತಾಳ್ಮೆನ ಯಾವತ್ತೂ ಪರೀಕ್ಷೆ ಮಾಡಬಾರ್ದ ರೈತರು ರೊಚ್ಚಿಗೆದ್ರೆ ಬಾಳ್ ಕೆಟ್ಟ ಪರಿಸ್ಥಿತಿ ಹೇಳ್ತನು ಮತ್ತ ರೈತರಿಗೆ ಸಮಾಧಾನದಿಂದ ಇರುದು ಗೊತ್ತೈತಿ ರೈತರು ಒಂದ್ ವೇಳೆ ವೀರ ರೂಪಾಯ್ ರೂಪ ತಾಳುದು ರೈತರಿಗೆ ಗೊತ್ತೈತಿ ಅಂತ ಹೇಳ್ಬೋದು ಕಬ್ಬು ಬೆಳೆ ಬೆಳ್ದಿರ್ತಾರೆ ಅದನ್ನ ಸರಿಯಾದ ಬೆಲೆ ನ್ಯಾಯವಾದ ಬೆಲೆ ಕೊಡೋದು ಏನಾಗೈತಿ ರಾಜಕಾರಣಿಗಳಿಗೆ ಸಮಸ್ಯೆ ಅಂತ ಸಮಸ್ಯೆ ಅವ್ರಿಗೆ ಕೇಳುವಂಥ ಸಮಸ್ಯೆ ರೀ ಏನಾಗೈತಿ ರಾಜಕಾರಣಿಗಳ ಒಂದೇ ಒಂದು ದಿನ ಒಂದು ಒಂದು ದಿನನೂ ಬೇಡ ಬರೇ ಒಂದು ಒಂದು ತಾಸು ನಮ್ಮ ಜೊತೆ ಕೆಲಸ ಮಾಡಿ ನೋಡು ರೈತರ ಜೊತೆ ಬರೇ ಅಲ್ಲಿ ಎ ಸಿ ರೂಮ್ ಒಳಗೆ ಕೂತು ಇದನ್ನು ಹೇಳೋದ್ಕಿತ್ತು ನಮ್ಮ ಜೊತೆ ಒಂದೇ ಒಂದು ತಾಸು ಬಂದಿಲ್ಲ ಕೆಲಸ ಮಾಡ್ಲಿ ಅವ್ರು ಹೇಳ್ತಾನ ಒಟ್ಟು ಮಾಡಲಿ ಅವ್ರು ಹೇಳ್ತನ ಮತ್ತು ಒಂದು ತಾಸು ಬಂದ ಜೊತೆ ಕೆಲಸ ಮಾಡ್ಲಿ ಅವ್ರು ರೈತರ ಬೆಲೆನೂ ಗೊತ್ತಾಗತಿ ರೈತರ ಕುರಿಯೋ ಬಿಸ್ಲಾಕ್ ನಿಂತ್ಕೊಂಡ ಕೈಯಾಗ್ ಸನಿಖಿ ಹಿಡ್ಕೊಂಡ ಸನಿಖಿ ಹೆಗಲ್ ಮೇಲೆ ಹಾಕೊಂಡ ಬೆವರ್ ಹನಿಗಳನ್ನ ಭೂಮಿಗೆ ಸುರಿಸಿ ಇಡೀ ದೇಶಕ್ಕೆ ಅನ್ನ ಕೊಡ್ತಾರ ನಮ್ ರೈತರ ಅಂತ ರೈತರಿಗೆ ಕಾರ್ಖಾನೆ ಸರ್ಕಾರದವರಾಗ್ಲಿ ರಾಜಕಾರಣಿಗಳಾಗ್ಲಿ ಮರ್ಯಾದೆ ಕೊಡಬೇಕಾ ನಾವು ಸರ್ಕಾರಕ್ಕೆ ನಮ್ಮ ಇಲ್ಲ ಿವ ಅವ್ರ್ ಕೊಡಬೇಕ ನಮ್ ನ್ಯಾಯವಾದ ಬೆಲೆ ಐತಿ ಈಗ ಸರ್ಕಾರದವ್ರ ಏನನ್ಕೋತಾರ ಈ ರೈತರೆಲ್ಲಾ ಹೋರಾಟ ಮಾಡಾಕತ್ತಾರಪ್ಪ ನಮ್ ಮ್ಯಾಲ ಮೂರ್ ಸಾವಿರದ ಐದು ರೂಪಾಯಿ ಬೇಡಿಕೆ ಇಟ್ಟಾರ ಅವರ ಅನ್ಕೋತಾರ ಆದ್ರ ಸರ್ಕಾರದವ್ರಿಗೆ ಕೇಳಿಲ್ಲ ಮೂರ್ ಸಾವಿರದ ಐದು ನಮ್ ಬೇಡಿಕೆ ಎಲ್ಲ ನಮ್ಮ ನಮ್ ಜೊತೆ ಪರವಾಗಿ ನಿಲ್ಲಂಗಿಲ್ಲ ಅಲ್ಲಿವರೆಗೂ ಹೋರಾಟ ನಿಂದ್ರಸಂಗಿಲ್ಲ ಈಗ ರೈತರಷ್ಟ ಹೋರಾಟ ಕೇಳದಾರ ಇನ್ನು ಮುಂದೆ ಕಬ್ಬಿನ ಬಿಲ್ ಜಾಸ್ತಿ ಮಾಡ್ಲಿಲ್ಲ ಅಂತಂದ್ರ ಆಯ್ತ್ ಶಾಲಾ ಕಾಲೇಜ್ ಮಕ್ಕಳು ಎಲ್ಲಾ ಹೋರಾಟ ಕೀಳಿತಾರ ಶಾಲಾ ಕಾಲೇಜ್ ಎಲ್ಲ ಮಕ್ಕಳು ಹೋರಾಟ ರೈತರು ಹಿಡಿಯೋರ ಯಾರು ಇಲ್ ಮತ್ತ ರಾಜಕಾರಿಯಲ್ಲಾರು ಹಂಚ್ಕೊಂಡ್ ಕುತ್ಕೋಬೇಕೈತ್ ನೋಡ್ರಿ ಬೇಕೇ ಬೇಕು ಕಬ್ಬಿಗೆ ಮೂರ್ ಸಾವಿರದ

ಈಗ ಬೆಳಗಾವ್ರ ನಾಟ್ ಐತೆ ಅಲ್ಲಿ ಕೆಲಸ ಕಟ್ ಮಾಡ್ತಾರೆ ಆದ್ರೆ ಹೋಗಾರೆ ಕಬ್ಬಿಗೆ ಅಷ್ಟು ಬೆಳೆ ಕೊಡಕ್ ಆಗ್ತಾ ಇಲ್ಲ ಎಲ್ರು ಬಂದ್ ಇಲ್ಲೇ ಒಂದಿಟ್ಟ ರಾಜಕಾರಣಿಗಳ ಎಲ್ಲಾರು ಕಾರ್ಖಾನೆ ಮಾಲೀಕರು ಬಂದ್ ಇಲ್ಲಿ ಬಿಸ್ಲಾಕ್ ಕೆಲಸ ಮಾಡಿ ನೋಡ್ರಿ ನಿಮ್ಗೂ ಗೊತ್ತಾಗತ್ತೆ ರೈತನ್ ಬೆಳೆ ಹನಿ ಏನಂತ ರೈತ ದುಡಿದ ಕಷ್ಟ ಏನಂತ ನಿಮ್ಗೂ ರೈತನ್ ಕಣ್ಣೀರ್ ಎಲ್ಲ ಗೊತ್ತಾಗತ್ತೆ ರೈತ ತಮ್ಮ ಪಾಪ ಸಾಲ ಮಾಡಿ ಸಾಲ ಸುಲ ಮಾಡಿ ಬೆಳೆ ಬೆಳೆದಿರ್ತಾನೆ ಅವ್ರ ಏನಾದ್ರ ಬೆಳೆ ಬೆಳಿಲ್ಲ ಅಂದ್ರ ಎಷ್ಟೋ ಪಾಪ ರೈತರು ಆರ್ಥಿಕವಾಗಿ ಕೂಗಿ ಎಷ್ಟೋ ರೈತರು ತಮ್ಮ ಆತ್ಮ

ಮೊದಲದಲ್ಲಿ ನಿರಂತರವಾಗಿ ಹೋರಾಟ ನಡೀತಾ ಇರುವಂತದ್ದು ಸತತವಾಗಿ ಇವತ್ತಿಗೆ ಹದಿನೈದು ದಿನಗಳ ಕಳೆದ್ರು ಸಹಿತ ಯಾವುದೇ ಫ್ಯಾಕ್ಟರಿ ಮಾಲಕರು ಸಹಿತ ಬ ಬರದೇ ಇರೋ ಕಾರಣಕ್ಕಾಗಿ ಸರ್ಕಾರದವರು ಮಧ್ಯಸ್ಥಿಕೆ ವಹಿಸಿದ್ರು ರೈತರನ್ನ ಮನವೊಲಿಸುವಂತಹ ಕಾರ್ಯ ನಡೀತು ಅದಾದ ನಂತರ ಇವತ್ತಿಗೆ ಹದಿನೈದು ದಿವಸ ಆದ್ರೂ ಸಹಿತ ಯಾವುದೇ ಒಂದು ಫ್ಯಾಕ್ಟರಿಯ ಮಾಲಕರು ಸಹಿತ ಬಂದು ಮಧ್ಯಸ್ಥಿಕೆ ವಹಿಸಿ ಅಂದ್ರೆ ರೈತರಿಗೆ ಬೆಂಬಲ ಕೊಡದೇ ಇರೋ ಕಾರಣಕ್ಕಾಗಿ ಇವತ್ತು ಎಲ್ಲ ಟ್ಯಾಕ್ಟರ್ ಮಾಲಕರು ಟ್ಯಾಕ್ಟರ್ಗಳು ಮತ್ತೆ ವಿದ್ಯಾರ್ಥಿಗಳು ಎಲ್ಲರೂ ಸಹಿತ ಬೆಂಬಲ ಸೂಚಿಸ ಸೂಚಿಸೋದಕ್ಕಾಗಿ ಇಲ್ಲಿ ಮುದೋಳಿನ ಸಂಗೋಳಿ ರಾಯಣ್ಣ ಸರ್ಕಲ್ನಲ್ಲಿ ನೆರೆದಿರುವಂಥದ್ದು ಒಟ್ಟಾರೆಯಾಗಿ ಇವತ್ತು ಮುದೋಳ್ ಸಂಪೂರ್ಣವಾಗಿ ಬಂದ್ ಮಾಡಿ ತೀವ್ರ ಸ್ವರೂಪದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇರುವಂತದ್ದು